ಓಂ ಶಾಂತಿ. ಫಾಲೋ ಫಾದರ್ ಅನ್ನೋ ಒಂದು ಸಬ್ಜೆಕ್ಟಲ್ಲಿ ನಾವು ಇಲ್ಲಿವರೆಗೂ 6 ಭಾಗಗಳನ್ನು ತಿಳ್ಕೊಂಡಿದ್ದೀವಿ. ಸೊ ಇದು 7ನೇ ಭಾಗ. ಸೊ ಇಲ್ಲಿ ಪರಮಾತ್ಮ ನಮಗೆ 18ನೇ ತಾರೀಕು ಜಾನ್ವರಿ ತಿಂಗಳು 1978, ಎಲ್ಲ 18ನೇ ತಾರೀಕು ಜಾನ್ವರಿ ತಿಂಗಳಲ್ಲಿ ಬರೋ ಪ್ರತಿಯೊಂದು ಮುರಳಿಯಲ್ಲಿ ಬ್ರಹ್ಮ ತಂದೆ ಯಾವ ರೀತಿ ಪುರುಷಾರ್ಥವನ್ನು ಮಾಡಿ ಸಂಪೂರ್ಣ ಸಂಪನ್ನ ಸ್ಥಿತಿಗೆ ಸೇರಿದರು ಅಂದರೆ ಅವರ ವಿಶೇಷತೆಗಳನ್ನು ಹೇಳ್ತಾ ಹೋಗಿದ್ದಾರೆ, ಯಾವ ರೀತಿ ಧಾರಣೆ ಮಾಡಬೇಕು ಅಂಥೇಳಿ ಪರಮಾತ್ಮ ನಮಗೆ. ಸೊ ಈ ಮುರಳಿಯಲ್ಲಿ ಕೂಡ ಅದೇ ಹೇಳಿದ್ದಾರೆ. ಸೊ ಈ ದಿನವನ್ನು ಸ್ಮೃತಿ ದಿನ ಅಲ್ಲ ಅಂಥೇಳಿ ಸಮರ್ಥ ದಿನ ಅಂತೇಳಿ ಆಚರಿಸಬೇಕು ಅಂಥೇಳಿ ತಿಳಿಸ್ತಾ ಇದ್ದಾರೆ. ಸೊ ಬ್ರಹ್ಮ ತಂದೆಗೆ ಮಾತ್ರ ಏನಕ್ಕೆ ಸ್ಮೃತಿ ಅಂದರೆ ಅವರನ್ನು ನಾವು ಎಲ್ಲಿ ಸ್ಮೃತಿ ಮಾಡಿ ಫಾಲೋ ಮಾಡಬೇಕು ಅಂದರೆ ಕರ್ಮದಲ್ಲಿ, ಅಂದರೆ ಅವ್ಯಕ್ತ ಸ್ಥಿತಿ, ಆಕಾರಿ ಸ್ಥಿತಿ ಪ್ಲಸ್ ಆ ಲೈಟ್ ಸ್ಥಿತಿ ಅಂತೇಳಿ ಏನು ತಿಳಿಸ್ಕೊಟ್ಟಿದ್ರು ಆಲ್ರೆಡಿ. ಸೊ ಆ ಸ್ಥಿತಿಗಳಲ್ಲಿ ಮಾತ್ರ ಬ್ರಹ್ಮ ತಂದೆಯನ್ನು ನಾವು ಫಾಲೋ ಮಾಡಬೇಕು. ಅದು ಕೂಡ ನಂಬರ್ 1 ಆಗಿರೋ ಕಾರಣಕ್ಕಾಗಿ ಅವರ ಸ್ಮೃತಿ ದಿನವನ್ನು ಸಾಮರ್ಥ್ಯ ದಿನವಾಗಿ, ಅಂದರೆ ಅವರು ಸಮರ್ಥವಾಗಿ ತಯಾರಾಗಿರೋ ದಿನ ಅದು, ಅದಕ್ಕಾಗಿ ಆ ದಿನವನ್ನು ಸಮರ್ಥ ದಿನ ಅಂತೇಳಿ ಆಚರಿಸಲಿಕ್ಕೆ ನಮಗೆ ರೂಲ್ ಇದೆ. ಅಷ್ಟೇ ಬಿಟ್ಟರೆ ಬೇರೆ ಯಾರ ಸ್ಮೃತಿ ದಿನ ಮಾಡಲಿಕ್ಕೆ ಕೂಡ ವಿದ್ಯಾಲಯದಲ್ಲಿ ಶ್ರೀಮತ ಅಂತೂ ಇಲ್ಲ. ಸೊ ಪರಮಾತ್ಮ ಈ ಮುರಳಿಯಲ್ಲಿ ಏನು ಹೇಳ್ತಾ ಇದ್ದಾರೋ ನೋಡೋಕ್ಕಿಂತ ಮುಂಚೆ, ನಾನಾತ್ಮ ನಿರಾಕಾರ ಜ್ಯೋತಿರ್ಬಿಂದು ಸ್ವರೂಪ ಶಿವ ಪರಮಾತ್ಮ ನನ್ನ ತಂದೆ. ವಿದ್ಯಾರ್ಥಿ ಸ್ಥಿತಿಗಾಗಿ ನಾನು ಈಶ್ವರೀಯ ವಿದ್ಯಾರ್ಥಿ, ಶಿವ ಪರಮಾತ್ಮ ನನಗೆ ಟೀಚರು, ಶಿವ ಪರಮಾತ್ಮ ನನಗೆ ಸದ್ಗುರು, ನಾನು ಮಾಸ್ಟರ್ ಸದ್ಗುರು. ಶಿವ ಪರಮಾತ್ಮ ನನಗೆ ಜೀವನ ಸಂಗಾತಿ, ನಾನು ಶಿವ ಪರಮಾತ್ಮನಿಗೆ ಜೀವನ ಸಂಗಾತಿ. ಸರ್ವ ಸಂಬಂಧಗಳನ್ನು ತಂದೆಯೊಂದಿಗೆ ಜೋಡಿಸಿ ಇಂದು ಸ್ಮೃತಿಯ ದಿವಸ ಎಂದರೆ ಸಾಮರ್ಥ್ಯ ದಿನದಂದು ಎಲ್ಲ ಮಕ್ಕಳು ನಿಮ್ಮ ನಿಮ್ಮ ಸಂಬಂಧದ ಅನುಸಾರವಾಗಿ ಭಿನ್ನ ಭಿನ್ನ ರೂಪದಿಂದ ನೆನಪು ಮಾಡಿದಿರಿ. ಬಾಪ್ದಾದಾರವರ ಬಳಿ ನಾಲ್ಕೂ ಕಡೆಯ ಸ್ನೇಹಿ ಸಹಯೋಗಿ ಶಕ್ತಿ ಸ್ವರೂಪ ಸಂಪರ್ಕವುಳ್ಳ ಆತ್ಮರ ಎಲ್ಲ ರೂಪದ ನೆನಪು ಸೂಕ್ಷ್ಮ ಲೋಕದವರೆಗೆ ಮುಟ್ಟಿತು. ಬಾಪ್ದಾದಾರವರ ಮೂಲಕ ಪ್ರತಿಯೊಬ್ಬ ಮಗುವಿಗೆ ಎಂತಹ ನೆನಪೋ ಅಂತಹ ಪ್ರತಿಫಲವು ಅದೇ ಸಮಯದಲ್ಲಿ ದೊರೆತು ಬಿಡುತ್ತದೆ. ಯಾವ ರೂಪದಿಂದ ಯಾರು ನೆನಪು ಮಾಡುತ್ತಾರೆಯೋ ಅದೇ ರೂಪದಲ್ಲಿ ಬಾಪ್ದಾದ ಮಕ್ಕಳ ಮುಂದೆ ಪ್ರತ್ಯಕ್ಷರಾಗುತ್ತಾರೆ. ಸೊ ಇಲ್ಲಿ ನಾವು ಯಾವ ರೀತಿ ಅವರನ್ನು ಸ್ಮೃತಿ ಮಾಡ್ತಾ ಇದ್ದೀವಿ, ಬಾಪುದಾದ ಇಬ್ಬರನ್ನು ಅದೇ ರೂಪದಲ್ಲಿ ಪರಮಾತ್ಮನ ಮತ್ತು ಬ್ರಹ್ಮ ತಂದೆ ಇಬ್ಬರು ನಮ್ಮೆದುರಿಗೆ ಪ್ರತ್ಯಕ್ಷ ಆಗ್ತಾರೆ ಅಂಥೇಳಿ ತಿಳಿಸ್ತಾ ಇದ್ದಾರೆ. ಸೊ ಯಾವ್ಯಾವ ರೂಪದಲ್ಲಿ ನಾವು ನೆನಪು ಮಾಡ್ತಾ ಇದ್ದೀವಿ. ಸ್ಮೃತಿ ಯಾವ ಯಾವ ರೀತಿ ಇದೆ ನಮ್ಮದು ಅಂಥೇಳಿ ಈಗ ನೆಕ್ಸ್ಟ್ ಹೇಳ್ತಾ ಇದ್ದಾರೆ. ಯಾರು ಯೋಗಿ ಆತ್ಮರಾಗಿದ್ದಾರೆಯೋ ಅವರಿಗೆ ಯೋಗದ ವಿಧಿ ಸಿಕ್ಕಿಬಿಡುತ್ತದೆ. ಕೆಲವೊಂದು ಮಕ್ಕಳು ಯೋಗಿ ಆತ್ಮರಾಗುವ ಬದಲಾಗಿ ವಿಯೋಗಿ ಆತ್ಮರಾಗುತ್ತಾರೆ. ಅದರ ಕಾರಣ ಮಿಲನದ ಬದಲು ದೂರವಾಗುವಂತಹ ಅನುಭವವನ್ನು ಮಾಡುತ್ತಾರೆ. ಯೋಗಿ ಆತ್ಮವು ಸದಾ ಬಾಬ್ದಾದಾರವರ ಹೃದಯ ಸಿಂಹಾಸನಕ್ಕೆ ಅಧಿಕಾರಿಯಾಗಿರುತ್ತದೆ. ತಂದೆಯ ಹೃದಯವು ಎಂದಿಗೂ ದೂರವಿರುವುದಿಲ್ಲ. ವಿಯೋಗಿ ಆತ್ಮರು ವಿಯೋಗದ ಕಾರಣ ಬಾಬ್ದಾದಾರವರನ್ನು ತಮ್ಮ ಎದುರಿನಲ್ಲಿ ತರುವ ಪ್ರಯತ್ನ ಮಾಡುತ್ತಾರೆ. ವರ್ತಮಾನವನ್ನು ಮರೆತು ನಡೆದು ಹೋದದ್ದನ್ನು ನೆನಪು ಮಾಡುತ್ತಾರೆ. ಈ ಕಾರಣದಿಂದ ಬಾಪ್ದಾದಾ ಒಮ್ಮೆ ಪ್ರತ್ಯಕ್ಷದಲ್ಲಿ ಕಂಡುಬರುತ್ತಾರೆ, ಒಮ್ಮೆ ಪರದೆಯ ಒಳಗಡೆ ಮರೆಯಾಗಿರುವಂತೆ ಕಂಡುಬರುತ್ತಾರೆ. ಆದರೆ ಬಾಪ್ದಾದಾ ಸದಾ ಮಕ್ಕಳಿಂದ ಬಚ್ಚಿಟ್ಟುಕೊಳ್ಳಲಾಗುವುದಿಲ್ಲ, ಪ್ರತ್ಯಕ್ಷವಾಗಿಯೇ ಇರುತ್ತಾರೆ. ತಂದೆಯು ಮಕ್ಕಳ ಸಲುವಾಗಿಯೇ ಇದ್ದಾರೆ. ಸೊ ಇಲ್ಲಿ ಇಬ್ಬರು, ಈ ಎರಡು ರೀತಿಯ ಮಕ್ಕಳ ಬಗ್ಗೆ ತಿಳಿಸಿದರೆ, ಎರಡು ವಿಧವಾದ ಮಕ್ಕಳು ಅನ್ಬೋದು. ಸೊ ಒಂದು ವಿಧವಾದ ಮಕ್ಕಳು ಯಾರು ಅಂತಂದರೆ ಯೋಗಿ ಆತ್ಮರು. ಸೊ ಆಲ್ರೆಡಿ ಯೋಗ ಅಂದರೆ ಇಲ್ಲಿ ಆತ್ಮ ಪರಮಾತ್ಮನನ್ನೇ ನೆನಪು ಮಾಡಬೇಕು ಸತತ ಕಂಟಿನ್ಯೂಸ್ ಆಗಿ. ಎಲ್ಲಿವರೆಗೆ ಅಂತಂದರೆ ಈವನ್ ಮಾತಾಡ್ತಿರ್ಬೇಕಾದ್ರೂ ಅಯ್ಯೋ ನಾನು ಪರಮಾತ್ಮನೇ ಮರ್ತುಬಿಟ್ಟೆ ಅಂಥೇಳಿ ಯೋಚನೆ ಅಲ್ಲ. ಆ್ಯಕ್ಚುಲಾಗಿ ಇಲ್ಲಿ ಪರಮಾತ್ಮನ ಸ್ಮೃತಿ, ಇಲ್ಲಿ ಸ್ಮೃತಿ ಅಥವಾ ಯೋಗ ಅಂದರೆ ಈಗ ಇಲ್ಲಿ ನಾನು ಕ್ಲಾಸನ್ನು ಹೇಳ್ತಾ ಇದ್ದೀನಿ. ಸೊ ಎಷ್ಟು ಜನ ವಿದ್ಯಾರ್ಥಿಯರಿದ್ದಾರೆ, ನೀವು ಕ್ಲಾಸನ್ನು ಓಪನ್ ಮಾಡಿ ಕೇಳ್ತಾ ಇದ್ದೀರಿ. ಸೊ ಎದ್ರ ಸಲುವಾಗಿ ಇದನ್ನು ಕೇಳ್ತಾ ಇದ್ದೀವಿ? ಪರಮಾತ್ಮ ನೆನಪಿರೋ ಕಾರಣದಿಂದನೇ ಪರಮಾತ್ಮ ಹೇಳಿರೋ ಜ್ಞಾನ ನೆನಪಿದೆ ನಮಗೆ, ಅದನ್ನು ಕೇಳಬೇಕನ್ನೋ ನೆನಪಿದೆ. ಸೊ ಇದು ಕೂಡ ಸ್ಮೃತಿ ಕೆಳಗಡೆನೆ ಬರುತ್ತೆ. ಸೊ ಅದಾದಮೇಲೆ ಸೇವೆ ಬಗ್ಗೆ ಡಿಸ್ಕಷನ್ಸ್ ಇರುತ್ತೆ. ಅಂದರೆ ಸೇವೆ ಹೆಂಗೆ ಮಾಡಬೇಕು ಏನು ಅಂತೇಳಿ ಏನೋ ಪ್ಲ್ಯಾನಿಂಗ್ ಮಾಡ್ತಾ ಇರ್ತೀವಿ, ಅಥವಾ ಡೌಟ್ಸ್ ಕೇಳ್ತಿರ್ತಾರೆ, ಡೌಟ್ಸಿಗೆ ಆನ್ಸರ್ ಮಾಡ್ತಾ ಇರ್ತೀವಿ, ಫೋನಲ್ಲಿ ಮಾತಾಡ್ತಾ ಇರ್ತೀವಿ ಇದ್ರ ಬಗ್ಗೆ. ಅಂದರೆ ಇದೆಲ್ಲ ಕೂಡ ಸ್ಮೃತಿಯಲ್ಲಿನೇ ಬರ್ತದೆ. ಸೊ ಅದಕ್ಕಾಗಿ ಇಲ್ಲಿ ಯೋಗಿ ಆತ್ಮರಿಗೆ ಏನು ಅಂತಂದರೆ ಸದಾ ತಂದೆಯ ಜೊತೆ, ತಂದೆ ಹೃದಯದ ಜೊತೆ ಇದ್ದಂಗೆ ಅನುಭವ ಆಗುತ್ತೆ. ಆದರೆ ವಿಯೋಗಿ ಆತ್ಮರಿಗೆ ವಿಯೋಗ ಇರೋ ಕಾರಣಕ್ಕಾಗಿ, ವಿಯೋಗ ಅಂದರೆ ಯೋಗ ಕಟ್ಟಾಗಿರೋದು. ಸೊ ಅವಾಗವಾಗ ಕಟ್ಟು, ಅವಾಗವಾಗ ಜಾಯಿಂಟ್ ಇರೋ ಸಲುವಾಗಿ ಏನಾಗ್ತಾ ಇದೆ ಅಂತಂದರೆ ವರ್ತಮಾನವನ್ನು ಕೂಡ ಮರೆತು ನಡೆದು ಹೋದದ್ದನ್ನು ನೆನಪು ಮಾಡ್ತಾ ಇರೋ ಕಾರಣಕ್ಕಾಗಿ ಒಮ್ಮೊಮ್ಮೆ ಬಾಪ್ದಾದಾ ಪ್ರತ್ಯಕ್ಷವಾಗಿದ್ದಾರೇನೋ ಅಂಥೇಳಿ ಅನ್ನಿಸ್ತದೆ. ಇನ್ನು ಕೆಲವೊಮ್ಮೆ ಹೆಂಗೆ ಅನ್ನಿಸ್ತಾ ಇದೆ ಅಂತಂದರೆ ಬಾಪ್ದಾದಾ ಎಲ್ಲೋ ಒಳಗಡೆ ಮರೆಯಾಗಿದ್ದಾರೇನೋ ಪರದೆ ಒಳಗಡೆ ಅಂಥೇಳಿ ಅನ್ನಿಸ್ತಾ ಇದೆ. ಆದರೆ ಇಲ್ಲಿ ತಂದೆ ಏನು ಹೇಳ್ತಾ ಇದ್ದಾರೆ ಅಂತಂದರೆ ಬಾಪ್ದಾದಾ ಸದಾ ಮಕ್ಕಳ ಎದುರುಗಡೆ ಪ್ರತ್ಯಕ್ಷವಾಗಿಯೇ ಇರ್ತಾರೆ. ಅವರೆವತ್ತು ಬಚ್ಚಿಟ್ಟುಕೊಳ್ಳಲಾಗುವುದಿಲ್ಲ ಅಂತ. ಯಾಕೆಂದರೆ ತಂದೆ ಇರೋದೇ ಮಕ್ಕಳ ಸಲುವಾಗಿ ಅಂತಿದ್ದಾರೆ. ಇಲ್ಲಿ ಇರುವುದರಿಂದ ಎಲ್ಲಿಯವರೆಗೆ ಮಕ್ಕಳ ಸ್ಥಾಪನೆಯ ಕರ್ತವ್ಯದ ಪಾತ್ರ ಇದೆಯೋ ಅಲ್ಲಿಯ ತನಕ ಬಾಪ್ದಾದ ಮಕ್ಕಳ ಪ್ರತಿಯೊಂದು ಸಂಕಲ್ಪ ಹಾಗೂ ಸೆಕೆಂಡಿನಲ್ಲಿ ಜೊತೆ ಜೊತೆಗೆ ಇರುತ್ತೇವೆ. ಸೊ ಜೊತೆಯಲ್ಲಿ ಹೋಗೋಣ ಎನ್ನುವುದು ತಂದೆಯ ಪ್ರತಿಜ್ಞೆಯಾಗಿದೆ. ಯಾವಾಗ ಹೋಗುವ ಕಾರ್ಯವು ಸಮಾಪ್ತಿಯಾದಾಗ ಮೊದಲೇ ತಂದೆಯನ್ನು ಏಕೆ ಕಳುಹಿಸಿಬಿಡುತ್ತೀರಿ? ತಂದೆಯು ಹೋಗಿಬಿಟ್ಟರು ಎಂದು ಹೇಳಿ ಅವಿನಾಶಿ ಸಂಬಂಧವನ್ನು ವಿನಾಶಿಯಾಗಿ ಏಕೆ ಮಾಡಿಕೊಳ್ಳುತ್ತಿದ್ದೀರಿ? ಕೇವಲ ಪಾತ್ರವು ಪರಿವರ್ತನೆಯಾಗಿದೆ ಅಷ್ಟೇ. ಸೊ ಇಲ್ಲಿ ಎರಡು ವಿಧವಾದ ಮಕ್ಕಳ ಬಗ್ಗೆ ತಿಳಿಸ್ತಾ ಪರಮಾತ್ಮ ಹೇಳಿರೋದೇನು ಅಂತಂದರೆ ವಿಯೋಗ. ಅಂದರೆ ಬಾಬಾ ಹೋಗ್ಬಿಟ್ರು ಹೋಗ್ಬಿಟ್ರು ಇನ್ನೇನಾಯಿತು ಅಂತೇಳಿ ಯೋಚನೆ ಮಾಡ್ತಾ ಇದ್ದಾರೆ ಬಹಳಷ್ಟು ಮಕ್ಕಳು. ಅವರಿಗಾಗಿ ಪರಮಾತ್ಮ ಇಲ್ಲಿ ಕೊಡ್ತಾ ಇರೋ ಉತ್ತರ ಏನು ಅಂತಂದರೆ, ಕಂಪ್ಲೀಟ್ ಸ್ಥಾಪನೆ ಆಗೋವರೆಗೂ, ಅಂದರೆ ಇಲ್ಲಿ ಸ್ಥಾಪನೆ ಅಂದ ತಕ್ಷಣ ಮತ್ತೆ ಸತ್ಯಯುಗದ ಸ್ಥಾಪನೆ ಅಂಥೇಳಿ ಹೊರಗಡೆಯಿಂದ ನೋಡೋದಲ್ಲ, ನಮ್ಮ ಹತ್ರ ಆಲೋಚನಾ ಸ್ಥಾಯಿಯಲ್ಲಿ ಸತೋ ಸಂಸ್ಕಾರಗಳು ರೆಕಾರ್ಡ್ ಆಗೋವರೆಗೂ, ಸೊ ಆ ಸ್ಥಾಪನೆ ಆಗೋವರೆಗೂ ಪರಮಾತ್ಮ ಮಕ್ಕಳ ಪ್ರತಿ ಸಂಕಲ್ಪದಲ್ಲಿ ಪ್ರತಿ ಸೆಕೆಂಡ್ನಲ್ಲಿ ಜೊತೆನೇ ಇರ್ತಾರೆ. ಏನಕ್ಕೆ? ಮಕ್ಕಳಿಗೆ ಪರಮಾತ್ಮನ ಜೊತೆ, ಅಂದರೆ ಪರಮಾತ್ಮ ಮಕ್ಕಳ ಜೊತೆ ಪ್ರತಿಜ್ಞೆ ಮಾಡಿದ್ದಾರೆ. ಸೊ ನಿಮ್ಮನ್ನು ಕರೆದುಕೊಂಡೇ ಹೋಗೋದು ಅಂತೇಳಿ. ಸೊ ಹಂಗಿದ್ದಾಗ ನಿಮ್ಮ ಜೊತೆನೇ ಇರೋ ಪರಮಾತ್ಮ ಅಂದರೆ ಬ್ರಹ್ಮ ಬಾಬಾ ಆಗಿರ್ಬೋದು, ಶಿವಬಾಬಾ ಆಗಿರ್ಬೋದು, ಇರಲಿಕ್ಕೆ ಬಾಬಾ ಹೋಗ್ಬಿಟ್ರು ಹೋಗ್ಬಿಟ್ರು ಅಂತೇಳಿ ಏನಕ್ಕಾಗಿ ಅವಿನಾಶಿ ಸಂಬಂಧವನ್ನು ವಿನಾಶಿಯನ್ನಾಗಿ ಮಾಡ್ಕೊಳ್ತಾ ಇದ್ದೀರಿ ಅಂಥೇಳಿ ಪ್ರಶ್ನೆ ಕೇಳ್ತಾ ಇದ್ದಾರೆ. ಮತ್ತೇನಾಗಿದೆ? ಜಸ್ಟ್ ಪಾತ್ರ ಬದಲಾಗಿದೆ, ಅಂದರೆ ಬ್ರಹ್ಮ ಬಾಬಾರವರ ಪಾತ್ರ ಬದಲಾಗಿದೆ ಅಷ್ಟೇ. ಸೊ ಅದು ಯಾವ ರೀತಿ ಬದಲಾಗಿದೆ ಅಂತ ಹೇಳ್ತಾ, ಹೇಗೆ ನೀವು ಸಹ ಸೇವಾ ಸ್ಥಾನವನ್ನು ಬದಲಾವಣೆ ಮಾಡುತ್ತೀರಲ್ಲವೇ, ಹಾಗೆಯೇ ಬ್ರಹ್ಮ ಬಾಬಾರವರು ಸೇವಾ ಸ್ಥಾನವನ್ನು ಬದಲಾವಣೆ ಮಾಡಿದ್ದಾರೆ. ರೂಪವೂ ಅದೇ, ಸೇವೆಯೂ ಅದೇ. 1000 ಭುಜಗಳುಳ್ಳ ಬ್ರಹ್ಮರವರ ರೂಪದ ಪಾತ್ರವು ವರ್ತಮಾನ ಸಮಯದಲ್ಲಿ ನಡೆಯುತ್ತಾ ಇದೆ. ಆದ್ದರಿಂದಲೇ ಸಾಕಾರ ಸೃಷ್ಟಿಯಲ್ಲಿ ಈ ರೂಪದ ಸ್ಥಿತಿ ಹಾಗೂ ಸ್ಮೃತಿ ಚಿಹ್ನೆ ಇದೆ. ಭುಜಗಳು ತಂದೆಯ ಹೊರತು ಕರ್ತವ್ಯ ಮಾಡುವುದಕ್ಕೆ ಸಾಧ್ಯವಿಲ್ಲ. ಭುಜಗಳು ತಂದೆಯನ್ನು ಪ್ರತ್ಯಕ್ಷ ಮಾಡುತ್ತಿದ್ದಾರೆ. ಮಾಡಿಸುವವರು ಇರುವ ಕಾರಣ ಮಾಡುತ್ತಿದ್ದಾರೆ. ಹೇಗೆ ಆತ್ಮನ ವಿನಃ ಭುಜವು ಏನೂ ಮಾಡುವುದಕ್ಕೆ ಸಾಧ್ಯವಿಲ್ಲವೋ ಅದೇ ರೀತಿ ಬಾಪ್ದಾದ ಕಂಬೈನ್ಡ್ ರೂಪದ ಆತ್ಮನ ವಿನಃ ಭುಜರೂಪಿ ಮಕ್ಕಳು ಏನೂ ಮಾಡುವುದಕ್ಕೆ ಸಾಧ್ಯವಿಲ್ಲ. ಪ್ರತಿಯೊಂದು ಕಾರ್ಯದಲ್ಲಿ ಅಂತ್ಯದವರೆಗೆ ಮೊದಲಿನ ಕಾರ್ಯದ ಭಾಗವು ಬ್ರಹ್ಮರವರದಾಗಿರುತ್ತದೆ. ಬ್ರಹ್ಮ ಎಂದರೆ ಆದಿದೇವ್, ಆದಿದೇವೆಂದರೆ ಪ್ರತಿಯೊಂದು ಶುಭ ಕಾರ್ಯದ ಆದಿಯನ್ನು ಮಾಡುವವರು. ಬಾಪ್ದಾದ ಆದಿಯನ್ನು ಮಾಡದಿದ್ದರೆ ಎಂದರೆ ಪ್ರಾರಂಭ ಮಾಡದಿದ್ದರೆ ಯಾವುದೇ ಕಾರ್ಯವು ಹೇಗೆ ಸಫಲವಾಗಲು ಸಾಧ್ಯ? ಪ್ರತಿಯೊಂದು ಕಾರ್ಯದಲ್ಲಿ ಮೊದಲು ತಂದೆಯ ಸಹಯೋಗ ಇದೆ. ಇದರ ಅನುಭವವೂ ನಿಮಗೆ ಇದೆ. ವರ್ಣನೆಯನ್ನೂ ಮಾಡುತ್ತೀರಿ, ಆದರೂ ಸಹ ಒಮ್ಮೊಮ್ಮೆ ಮರೆತು ಬಿಡುತ್ತೀರಿ. ಸೊ ಇಲ್ಲಿ ಆ್ಯಕ್ಚುಲ್ ಆಗಿ ಏನಾಗ್ತಾ ಇದೆ ಅಂತಂದರೆ, ನಡೀತಾ ನಡೀತಾ ಸಾಕಾರ ಸೃಷ್ಟಿಯಲ್ಲಿ ಈ ರೂಪದ ಸ್ಥಿತಿ ಹಾಗೂ ಜ್ಞಾಪಕ ಅಂದರೆ ಸ್ಮೃತಿ ಚಿಹ್ನೆ ಆಗ್ಬಿಟ್ಟಿದೆ. ಏನಂತೇಳಿ? ಸೊ ಇಲ್ಲಿ ಭುಜಗಳು ಅಂದರೆ ಯಾರು? ನಾವೇ. ಸೊ ಈ ಭುಜಗಳಾದ ನಾವು ನಮ್ಮನ್ನು ನಡೆಸ್ತಾ ಇರೋರು ಯಾರು ಅಂತ ಇದ್ದಾರೆ ಅಂದರೆ, ಈಗ ನಾವು ಆತ್ಮರಾಗಿ ಕೈಯನ್ನು ಯಾವ ರೀತಿ ನಡೆಸ್ತೀವೋ ಅದೇ ರೀತಿ. ಸೊ ಅದರಿಂದ ಕರ್ಮ ಮಾಡಿಸೋರು ಯಾರು ಅಂತಂದರೆ ಆತ್ಮ ಪರಮಾತ್ಮ. ಅಂದರೆ ಆತ್ಮ ಅಂದರೆ ಬ್ರಹ್ಮ ಬಾಬಾ, ಶಿವ ಬಾಬಾ ಇಬ್ಬರ ಕಂಬೈನ್ಡ್ ರೂಪನೇ ಅಲ್ಲಿ ಆತ್ಮ ಅಂತಿದ್ದಾರೆ. ಅವರು ಭುಜಗಳಾದ ನಾವು ಮಕ್ಕಳನ್ನು ನಡೆಸ್ತಾ ಇದ್ದಾರೆ. ಒಂದು ವೇಳೆ ಅವ್ರು ಇರಲಿಲ್ಲ ಅಂದರೆ ಏನಿಲ್ಲಿ ಸೇವೆಯಲ್ಲಿ, ಒಂದು ಸೇವೆಯಲ್ಲಿ ಕೂಡ ಸಫಲತೆ ಸಿಗಕ್ಕೆ ಸಾಧ್ಯ ಇಲ್ಲ. ಸೊ ಇಲ್ಲಿ ನಾವು ಮಾಡ್ತಾ ಇರೋ ಪ್ರತಿಯೊಂದು ಸೇವೆಯಲ್ಲಿ ಕೂಡ ಸಫಲತೆ ಸಿಗ್ತಾ ಇದೆ. ಸೊ ಎಷ್ಟರ ಮಟ್ಟಿಗೆ ಸಫಲತೆ ಅಂದರೆ, ಇನ್ನೇನು ಪರಮಾತ್ಮ ಬ್ರಹ್ಮ ಬಾಬಾ ಇಬ್ಬರು ನಮ್ಮ ಜೊತೆನೇ ಇದ್ದು ಮಾಡಿಸ್ತಾ ಇದ್ದಾರೇನೋ. ಸೊ ಪರಿಸ್ಥಿತಿಗಳು ಎಂಥ ವಿಪರೀತ ದಿಶೆಯಲ್ಲಿದ್ದರೂ ಕೂಡ ಧೈರ್ಯದ ಒಂದು ಹೆಜ್ಜೆಯನ್ನು ಇಟ್ಟು ನಾವು ಆ ಸೇವೆ ಮಾಡಬೇಕು ಅಂದ್ಕೊಂಡು ಮಾಡ್ತಾ ಹೋದರೆ ಪ್ರಕೃತಿ ಸತೋಪ್ರಧಾನವಾಗಿ ಸ್ಪಂದಿಸ್ತದೆ. ಅಲ್ಲಿರೋ ಆತ್ಮಿಕ ಸಹೋದರರು ವಿಶ್ವ ಸೇವಾದಾರರಾಗಿಯೇ ನಮಗೆ ಸಹಯೋಗವನ್ನು ಕೊಡ್ತಾರೆ. ಇನ್ನು ಅದನ್ನು ಅನುಭವ ಕೂಡ ಮಾಡಿದ್ದೀರಿ, ಆದರೂ ಕೂಡ ಬಾಬಾ ಹೋಗ್ಬಿಟ್ರು ಅನ್ನೋ ಯೋಚನೆಯನ್ನು ಮಾಡಿ ಅವಿನಾಶಿ ಸಂಬಂಧವನ್ನು ವಿನಾಶಿಯನ್ನಾಗಿ ಏನಕ್ಕೆ ಮಾಡ್ಕೊಳ್ತಾ ಇದ್ದೀರಾ ಅನ್ನೋದು ಪರಮಾತ್ಮನ ಪ್ರಶ್ನೆ. ಪ್ರೇಮದ ಸಾಗರನ ಪ್ರೇಮದ ಅಲೆಗಳಲ್ಲಿ ಏನಾಗಿ ಬಿಡುತ್ತೀರಿ? ಅಲೆಗಳೊಂದಿಗೆ ಆಟವಾಡಬೇಕೇ ಹೊರತು ಅಲೆಗಳ ವಶವಾಗಬಾರದು. ಗುಣಗಾನ ಮಾಡಿರಿ, ಆದರೆ ಗಾಯಗೊಳ್ಳಬೇಡಿರಿ. ತಂದೆಯು ನೋಡುತ್ತಿದ್ದಾರೆ, ಮಕ್ಕಳು ನನ್ನ ಜೊತೆಗಾರರಾಗಿದ್ದಾರೆಯೇ ಎನ್ನುವುದು, ಮತ್ತು ದೂರವಾಗುವ ಪರದೆ ಹಾಕಿ ನೋಡುತ್ತಿದ್ದಾರೆಯೇ? ಹುಡುಕುವುದರಲ್ಲಿ ಸಮಯವನ್ನು ಕಳೆಯುತ್ತಾರೆ. ಪ್ರತ್ಯಕ್ಷದಲ್ಲಿ ಹಾಜರಿರುವವರನ್ನು ಸಹ ಮರೆಮಾಡಿ ಬಿಡುತ್ತಿದ್ದಾರೆ. ಒಂದು ವೇಳೆ ಕಣ್ಣು ಮುಚ್ಚಾಲೆ ಆಟವು ನಿಮಗೆ ಪ್ರಿಯವೆನಿಸಿದರೆ ಅದನ್ನು ಆಟವೆಂದು ತಿಳಿದು ಆಟವಾಡಿರಿ, ಆದರೆ ಅದರ ಸ್ವರೂಪರಾಗಿ ಬಿಡಬೇಡಿರಿ. ಈ ಮಾತುಗಳನ್ನು ಮನರಂಜನೆಗಾಗಿ ಹೇಳುತ್ತಿಲ್ಲ. ಸೊ ಇಲ್ಲಿ ಏನಾಗ್ತಾ ಇದೆ ಅಂತಂದರೆ, ಬಾಬಾ ನೋಡಿದರೆ ನನ್ನ ಮಕ್ಕಳು ನನ್ನ ಜೊತೆಗಾರರಾಗಿದ್ದಾರೆ ಹಾಗೆಲ್ಲ ನೋಡ್ತಾ ಇದ್ದಾರೆ. ಆದರೆ ನಾವು ಬಾಬಾ ಹೋಗ್ಬಿಟ್ರೇನೋ ಇನ್ನಿಲ್ಲೇನೋ ಅನ್ಕೊಂತ ಪ್ರತ್ಯಕ್ಷವಾಗಿರೋರನ್ನು ಕೂಡ ಮರೆ ಮಾಡ್ತಾ ಇದ್ದೀವಿ. ಅಂದರೆ ಆ ಪಾತ್ರವನ್ನು ಸಾಯಿಸ್ಬಿಡ್ತಾ ಇದ್ದೀವಿ ನಾವಿಲ್ಲಿ. ಅದಕ್ಕಾಗಿ ಪ್ರೇಮದ ಅಲೆಗಳಲ್ಲಿ ಅಂದರೆ ಪ್ರೇಮದ ಸಾಗರನ ಅಲೆಗಳಲ್ಲಿ ಆಡಬೇಕಾ? ಆಡ್ರಿ, ಇಲ್ಲ ಅಂತಲ್ಲ. ಆದರೆ ಅದರಿಂದ ತೇಲಾಡ್ತಾ ಆಡ್ತಾ ಇರಬೇಕೇ ಹೊರತು ಪೂರ್ತಿ ವಶ ಆಗಿ ಗಾಯಗೊಳ್ಳಬಾರ್ದು, ಪೂರ್ತಿ ಮುಳುಗೋದು. ಸೊ ಈಗ ಅಲೆಗಳು ಬರ್ತಾ ಇದೆ, ಚೆನ್ನಾಗಿ ಅನಿಸ್ತಾ ಇದೆ ಅಂತೇಳಿ ಮುಳುಗಿ ಹೋದರೆ ಅಲ್ಲಿ ಏನಾಗ್ತದೆ? ಗಾಯಗಳು, ಪೆಟ್ಟುಗಳು ತಿಂದು ಹೊರಗಡೆ ಬರ್ತೀವಿ. ಸೊ ಅದಕ್ಕಾಗಿ ಆಡ್ರಿ ಬಲೆ ಬೇಕಿತ್ತು ಅಂದರೆ ಅಷ್ಟೇ ಹೊರತು ಗಾಯಗಳನ್ನು ತಗೊಳ್ಳೋದಲ್ಲ. ಅದರ ಜೊತೆ ಜೊತೆ ಪ್ರತ್ಯಕ್ಷದಲ್ಲಿ ಹಾಜರಿರುವವರನ್ನು ಕೂಡ ನೀವು ಮರೆ ಮಾಡಿ ಇಲ್ಲಿ ಹಂತಕರಾಗಬಾರ್ದು ಅಂತಿದ್ದಾರೆ. ಸೊ ಒಂದು ವೇಳೆ ಕಣ್ಣು ಮುಚ್ಚಾಲೆ ಆಟ ಆಡಬೇಕಂದ್ರೂ ಆಡ್ರಿ ಪ್ರಿಯ ಅನಿಸಿದ್ರೆ, ಆದರೆ ಅದರಲ್ಲಿ ಕೂಡ ಪೂರ್ತಿ ಸ್ವರೂಪರಾಗೋದಲ್ಲ. ಸ್ವರೂಪರಾಗೋದು ಅಂದರೆ ಇನ್ನು ಪ್ರತಿ ಸಲ ಬಾಬಾ ಇಲ್ಲ ಹೋಗ್ಬಿಟ್ರು, ಯಾವಾಗ ಬರ್ತಾರೇನೋ, ಇನ್ನು ಸತ್ಯುಗ ಯಾವಾಗ ಸ್ಥಾಪನೆನೋ ಏನೋ. ಸೊ ಅಂದರೆ ಪೂರ್ತಿ ಇನ್ನು ಏನೇನೋ ಯೋಚನೆಗಳು. ಸೊ ಆ್ಯಕ್ಚುಲಾಗಿ ಪರಮಾತ್ಮ ಸ್ಥಾಪನೆ ಕಾರ್ಯ ಮುಗಿಯೋ ತನಕ ನಾನು ನಿಮ್ಮನ್ನು ಕರ್ಕೊಂಡು ಹೋಗಲ್ಲ ಅಂತಿದ್ದಾರೆ, ನಿಮ್ಮನ್ನು ಕರ್ಕೊಂಡು ಹೋಗೋ ತನಕ ನಾವು ದೂರಕ್ಕೆ ಹೋಗಲ್ಲ ಅಂತಿದ್ದಾರೆ. ಇಷ್ಟು ಚೆನ್ನಾಗಿ ಪರಮಾತ್ಮ ಹೇಳ್ತಿರ್ಬೇಕಾದ್ರೂ ಕೂಡ ಮತ್ತೆ ಅದೇ, ಅದಕ್ಕಾಗಿ ಅದರ ಸ್ವರೂಪರಾಗಬಾರ್ದು ಅಂತಿದ್ದಾರೆ. ಮತ್ತು ಮನೋರಂಜನೆಗಾಗಿ ನಿಮ್ಗೆ ಹೇಳ್ತಾ ಇಲ್ಲ ಅಂತಿದ್ದಾರೆ. ಜಸ್ಟ್ ಏನಕ್ಕಾಗಿ ಆ ಪಾತ್ರವನ್ನು ಬದಲಾಯಿಸಬೇಕಾಯಿತು ಅನ್ನೋ ವಿಷಯನ ಈಗ ಹೇಳ್ತಾ ಇದ್ದಾರೆ. ಸೇವೆಯ ವೇಗವನ್ನು ಇನ್ನೂ ತೀವ್ರಗೊಳಿಸುವ ಸಲುವಾಗಿ ಕೇವಲ ಸ್ಥಾನಪಲ್ಲಟ ಮಾಡಿದ್ದಾರೆ. ಆದ್ದರಿಂದ ಮಕ್ಕಳು ಸಹ ತಂದೆಯ ಸಮಾನ ಸೇವೆಯ ವೇಗವನ್ನು ತೀವ್ರಗೊಳಿಸುವುದರಲ್ಲಿ ತತ್ಪರರಾಗಬೇಕು. ಇದು ಸ್ನೇಹದ ಪ್ರತಿಕ್ರಿಯೆಯಾಗಿದೆ. ಮಕ್ಕಳಿಗೆ ತಂದೆಯ ಜೊತೆಯಲ್ಲಿ ಸೇವೆಯೊಂದಿಗೂ ಸ್ನೇಹವಿದೆ. ಸೊ ಇಲ್ಲಿ ಬಾಬಾ ಅಂದರೆ ನಮಗಿಷ್ಟ, ಅವ್ರ ಮೇಲೆ ನಮಗೆ ಸ್ನೇಹ ಇದೆ ಅಂದರೆ ಅದರ ಪ್ರತಿಕ್ರಿಯೆ ಯಾವ ರೀತಿ ಕೊಡಬೇಕು ಅಂಥೇಳಿ ಇಲ್ಲಿ ತಿಳಿಸ್ತಾ ಇದ್ದಾರೆ. ಯಾವ ರೀತಿ ಆದರೆ ಬ್ರಹ್ಮ ತಂದೆ ಸಾಕಾರ ಲೋಕದಿಂದ ಸೂಕ್ಷ್ಮ ಲೋಕಕ್ಕೆ ಹೋದ್ರೋ ಸೇವೆಯನ್ನು ತೀವ್ರಗೊಳಿಸೋಕ್ಕಾಗಿ ಅದೇ ಕರ್ತವ್ಯದಲ್ಲಿ ನಾವು ಕೂಡ ನಿಮಗ್ನರಾಗಬೇಕಂತಿದ್ದಾರೆ. ಸೊ ಸೇವೆಯ ವೇಗವನ್ನು ತೀವ್ರಗೊಳಿಸುವುದರಲ್ಲಿ ನಾವು ತತ್ಪರರಾಗಬೇಕು. ಇದು ಸ್ನೇಹದ ಪ್ರತಿಕ್ರಿಯೆಯಾಗಿದೆ. ಮಕ್ಕಳಿಗೆ ತಂದೆಯ ಜೊತೆ ಜೊತೆ ಸೇವೆಯೊಂದಿಗೂ ಸ್ನೇಹವಿದೆ. ತಂದೆಯ ಸ್ನೇಹದ ಪ್ರತ್ಯಕ್ಷ ಸ್ವರೂಪವು ಸೇವೆಯೊಂದಿಗೆ ಇರುವ ಸ್ನೇಹವಾಗಿದೆ. ಸೊ ನಮಗೊಂದು ವೇಳೆ ತಂದೆಯ ಮೇಲೆ ಸ್ನೇಹ ಇದೆ ಅಂತ ಹೇಳ್ತಾ ಇದ್ದೀವಿ ಅಂದರೆ ಅದರ ಪ್ರತ್ಯಕ್ಷ ಸ್ವರೂಪ ಯಾವ ರೀತಿ ಕೊಡಬೇಕು ಅಂದರೆ ನಾವು ಸೇವೆ ಮೇಲೆ ಎಷ್ಟು ಸ್ನೇಹ ಇಟ್ಕೊಂಡಿದ್ದೀವೋ ಅಷ್ಟು ತಂದೆಯ ಮೇಲೆ ಇರೋ ಸ್ನೇಹಕ್ಕೆ ಪ್ರತ್ಯಕ್ಷ ಸ್ವರೂಪವನ್ನು ಕೊಟ್ಟ ಹಾಗೆ. ಹೇಗೆ ಕ್ಷಣ ಕ್ಷಣವೂ ತಂದೆ ಎಂದು ಕರೆಯುತ್ತೀರೋ ಹಾಗೆಯೇ ಪ್ರತಿಯೊಂದು ಕ್ಷಣವೂ ತಂದೆ ಹಾಗೂ ಸೇವೆಯೇ ಬುದ್ಧಿಯಲ್ಲಿರಬೇಕು. ಆಗ ಮಾತ್ರ ಸೇವೆಯ ಕಾರ್ಯವು ಸಮಾಪ್ತಿಯಾಗುವುದು ಹಾಗೂ ಜೊತೆಯಲ್ಲಿ ಬರುವಿರಿ.
ಸೊ ಈಗಂತೂ ಬಾಪ್ದಾದ ಪ್ರತಿಯೊಂದು ಮಗುವನ್ನು ಯಾವ ರೀತಿ ನಮ್ಮನ್ನು ನೋಡಬೇಕು ಅಂತೇಳಿ ತಿಳಿಸ್ತಾ, ನಮ್ಮ ನೋಡಬೇಕು ಅಂತೇಳಿ ಅನ್ಕೊತಾ ಇದ್ದಾರೆ ಅನ್ನೋ ವಿಷಯ ತಿಳಿಸ್ತಾ ಇದ್ದಾರೆ. ಲೈಟ್ ಹೌಸ್ ಹಾಗೂ ಮೈಟ್ ಹೌಸ್ ರೂಪದಲ್ಲಿ ನೋಡುತ್ತಿದ್ದೇವೆ. ಸೊ ಲೈಟ್ ಹೌಸ್ ಅಂತಂದರೆ ಸಮುದ್ರದ ತೀರದಲ್ಲಿರೋ ಲೈಟ್ ಹೌಸ್ ಯಾವ ರೀತಿ ಆದರೆ, ಸಮುದ್ರದಲ್ಲಿ ಬರ್ತಾ ಇರೋ ಆ ಹಡಗು ನಾವಿಕರಿಗೆ ಒಂದು ದಾರಿಯನ್ನು ತೋರಿಸ್ತದೆ. ಅಂದರೆ ಇಲ್ಲಿ ಇದೆ ಆ ಊರು ಅಂಥೇಳಿ. ಸೊ ಅವ್ರು ಸೇರಬೇಕಾಗಿರೋ ತೀರ ಅಲ್ಲಿದೆ ಅಂಥೇಳಿ ಆ ಲೈಟ್ ಹೌಸ್ ತೋರಿಸ್ತದೆ. ಅದೇ ರೀತಿ ಈ ಸಂಸಾರ ಸಾಗರದಲ್ಲಿ ಈಜಾಡ್ತಾ ಇರೋ, ಅಂದರೆ ಪ್ರಾಬ್ಲಮಲ್ಲಿ ಸಿಲುಕಿರೋ ಎಲ್ಲರಿಗೂ ನಾವು ಇದು ಲೈಟ್ ಹೌಸ್ ಅಂದರೆ ಇದು ಪರಮಾತ್ಮನ ಜ್ಞಾನ ಅನ್ನೋದೇ ಲೈಟು. ಸೊ ಅದನ್ನು ತೋರಿಸ್ಬೇಕು, ಆ ರೀತಿ ನಾವು ಲೈಟ್ ಹೌಸ್ ಆಗಬೇಕು ಅಂತಿದ್ದಾರೆ. ಅದಾದಮೇಲೆ ಮೈಟ್ ಹೌಸ್, ಮೈಟ್ ಅಂದರೆ ಶಕ್ತಿ. ಸೊ ಅಷ್ಟು ಶಕ್ತಿ ರೂಪ. ಧ್ವನಿವರ್ಧಕವಂತೂ ಶಕ್ತಿಶಾಲಿಯಾಗಿಬಿಟ್ಟಿದೆ. ಆದರೆ ಬೆಳಕು, ಶಕ್ತಿ ಹಾಗೂ ಧ್ವನಿವರ್ಧಕ ಅಂದರೆ ಲೈಟ್, ಮೈಟ್, ಮೈಕ್ ಇವು ಮೂರು ಜೊತೆ ಜೊತೆಗೆ ಶಕ್ತಿಶಾಲಿಯಾಗಬೇಕು. ಮಾತಿನಲ್ಲಿ ಬರುವುದು ಸಹಜ ಎನಿಸುತ್ತದೆ ಅಲ್ಲವೇ? ಪ್ರತಿಯೊಂದು ಆತ್ಮಕ್ಕೂ ಶಾಂತಿ, ಸುಖ, ಪವಿತ್ರತೆಯ ಮೂರು ಬೆಳಕುಗಳನ್ನು ನಿಮ್ಮ ಶಕ್ತಿಯಿಂದ ನೀಡಲು ಸಾಧ್ಯವಾಗುವಂತೆ ಅಂತಹ ಶಕ್ತಿಶಾಲಿ ಸ್ಥಿತಿಯನ್ನು ಈಗ ರೂಪಿಸಿಕೊಳ್ಳಿರಿ. ಹೇಗೆ ಸಾಕಾರ ಸೃಷ್ಟಿಯಲ್ಲಿ ಯಾವ ಬಣ್ಣದ ದೀಪವನ್ನು ಉರಿಸುತ್ತೀರೋ ನಾಲ್ಕೂ ಕಡೆಯೂ ಅದೇ ವಾತಾವರಣವಾಗಿ ಬಿಡುತ್ತದೆ ಅಲ್ಲವೇ? ಒಂದು ವೇಳೆ ಹಸಿರು ದೀಪ ಆಗಿದ್ದರೆ ನಾಲ್ಕೂ ಕಡೆ ಅದೇ ಪ್ರಕಾಶವು ಹರಡುತ್ತದೆ. ಒಂದೇ ಸ್ಥಾನದಲ್ಲಿದ್ದರೂ ಸಹ ಒಂದು ದೀಪವು ವಾತಾವರಣವನ್ನು ಬದಲು ಮಾಡಿಬಿಡುತ್ತದೆ. ಹೇಗೆ ನೀವು ಕೆಂಪು ದೀಪವನ್ನು ಉರಿಸಿದಾಗ, ಅಂದರೆ ಕೆಂಪು ಲೈಟ್ನ ಹಾಕಿದಾಗ ತಾನಾಗಿಯೇ ನೆನಪಿನ ವಾಯುಮಂಡಲವು ರೂಪುಗೊಳ್ಳುತ್ತದೆ. ಹಾಗೆಯೇ ಸ್ಥೂಲ ದೀಪವೇ ವಾಯುಮಂಡಲವನ್ನು ಪರಿವರ್ತನೆ ಮಾಡಬೇಕಾದಾಗ ಬೆಳಕಿನ ಗೃಹ ಅಂದರೆ ಲೈಟ್ ಹೌಸ್ ಆದ ನೀವು ಪವಿತ್ರತೆಯ ಬೆಳಕಿನಿಂದ ಅಥವಾ ಸುಖದ ಬೆಳಕಿನಿಂದ ವಾಯುಮಂಡಲವನ್ನು ನಿರ್ಮಿಸಲಾರಿರ? ಸ್ಥೂಲ ಬೆಳಕನ್ನು ಕಣ್ಣುಗಳಿಂದ ನೋಡುತ್ತೀರಿ, ಆತ್ಮದ ಬೆಳಕನ್ನು ಅನುಭವದಿಂದ ಅರಿತುಕೊಳ್ಳುವಿರಿ. ಸೊ ಇಲ್ಲಿ ಪರಮಾತ್ಮ ನಮಗೆ ಲೈಟ್, ಮೈಟ್, ಮೈಕ್ ಮೂರು ಆಗಬೇಕು ಅಂತ ಇದ್ದಾರೆ. ಇದಕ್ಕೆ ಎಕ್ಸಾಂಪಲ್ ಆಗಿ ಲೌಕಿಕದಲ್ಲಿ ನಾವು ಇವಾಗ ಒಂದು ಗ್ರೀನ್ ಕಲರ್ ಲೈಟ್ ಹಾಕಿದರೆ ಎಲ್ಲ ಕಡೆ ಗ್ರೀನ್ ಕಲರ್ ಹರಡಿಬಿಡ್ತದೆ. ಅದೇ ರೀತಿ ಸೊ ನೀವು ನಾನಾತ್ಮ ಶಾಂತ ಸ್ವರೂಪ ಶಿವಪರಮಾತ್ಮ ನನ್ನ ತಂದೆ, ನನ್ನೊಳಗಿನ ಶಾಂತಿ ದಿವ್ಯಕಿರಣ. ಸೊ ಇದು ಮಾಡಿದ ತಕ್ಷಣ ಅಥವಾ ಮಾಡದೇ ಇದ್ದರೂ ಸ್ವರೂಪದಿಂದ ಸೇವೆ, ಜಸ್ಟ್ ನಮ್ಮ ಹತ್ರ ಸಂಸ್ಕಾರ ರೆಕಾರ್ಡ್ ಆಗಿದ್ದರೆ ಸಾಕು, ಹೊರಗಡೆ ಹೋಗ್ತಾನೆ ಇರ್ತದೆ. ಸೊ ಆ ರೀತಿ ನಿಮ್ಮ ಲೈಟ್ ಹೋಗ್ತಾ ಇದೇನಾ, ಏನಕ್ಕೆ ನಿಮಗೆ ಮಾಡೋಕ್ಕಾಗ್ತಾ ಇಲ್ಲ ಅಂಥೇಳಿ ಇಲ್ಲಿ ಪರಮಾತ್ಮ ನಮಗೆ ಕೇಳ್ತಾ ಇದ್ದಾರೆ. ಸೊ ನೀವು ನಿರ್ಮಿಸಲಾರಿರ? ಸ್ಥೂಲ ಬೆಳಕನ್ನು ಕಣ್ಣುಗಳಿಂದ ನೋಡುತ್ತೀರಿ, ಆತ್ಮದ ಬೆಳಕನ್ನು ಅನುಭವದಿಂದ ಅರಿತುಕೊಳ್ಳುವಿರಿ. ಸೊ ವರ್ತಮಾನ ಸಮಯದಲ್ಲಿ ಈ ಆತ್ಮಿಕ ದೀಪಗಳ ಮೂಲಕ ವಾಯುಮಂಡಲವನ್ನು ಪರಿವರ್ತನೆ ಮಾಡುವ ಸೇವೆಯನ್ನು ಮಾಡಬೇಕಾಗಿದೆ. ಈಗ ಸೇವೆಯ ಯಾವ ರೂಪವೂ ಆಗಬೇಕೆನ್ನುವುದನ್ನು ಕೇಳಿದಿರಾ? ಎರಡೂ ಸೇವೆಗಳು ಜೊತೆ ಜೊತೆಯಲ್ಲಿ ನಡೆಯಬೇಕು. ಮೈಕ್ ಹಾಗೂ ಮೈಟ್ ಇದ್ದರೆ ಆಗ ಸಹಜವಾಗಿ ಸಫಲತಾ ಮೂರ್ತಿ ಆಗಿಬಿಡುವಿರಿ. ಸೊ ಇಲ್ಲಿ ವಾಯುಮಂಡಲವನ್ನು ರೆಡಿ ಮಾಡ್ರಿ, ವಾಯುಮಂಡಲವನ್ನು ರೆಡಿ ಮಾಡ್ರಿ ಅಂತ ಹೇಳಿ ಪರಮಾತ್ಮ ಬಹಳಷ್ಟು ಮುರಳಿಯಲ್ಲಿ ಹೇಳ್ತಿರ್ತಾರೆ. ಸೊ ಇಲ್ಲಿ ಪರಮಾತ್ಮ ಹೇಳ್ತಿರೋದೊಂದೇ. ಸೊ ಅಲ್ಲಿ ಸೂಕ್ಷ್ಮವತನದಲ್ಲಿದ್ದುಕೊಂಡು ಅವ್ಯಕ್ತ ಫರಿಷ್ಠಾ ಸ್ವರೂಪದಲ್ಲಿ ಯಾವ ರೀತಿ ಆದರೆ ಬ್ರಹ್ಮ ತಂದೆ ಮಾಡ್ತಾ ಇದ್ದಾರೋ ಅದೇ ರೀತಿ ಇಲ್ಲಿ ಕೂಡ ನಾವು ಸಮರ್ಥತೆಯನ್ನು ಹಾಕ್ತಾ ಇರಬೇಕು. ವಾಯುಮಂಡಲವನ್ನು ಯಾವ ರೀತಿ ಈಗ ಫಾರ್ ಸಪೋಸ್ ಅಲ್ಲೆಲ್ಲ ಅಶಾಂತಿಯಿಂದ ಕೂಡಿದೆ, ಪೂರ್ತಿ ಕ್ರೋಧದಿಂದ ಇದ್ದಾರೆ, ಅವಾಗ ಏನು ಮಾಡೋದು? ನಾನಾತ್ಮ ಶಾಂತ ಸ್ವರೂಪ, ನನ್ನೊಳಗಿನ ಶಾಂತಿಯ ದಿವ್ಯ ಕಿರಣಗಳು ಈ ಪ್ರಕೃತಿಯೆಲ್ಲ ವ್ಯಾಪಿಸುತ್ತಿದೆ. ಸೊ ಅದು ಯೋಗ ಸ್ಥಿತಿಯಲ್ಲಿ ಶಿವಪರಮಾತ್ಮನ ಜೊತೆ ಯಾವುದಾದ್ರೂ ಒಂದು ಸಂಬಂಧ. ಸೊ ನಾನಾತ್ಮ ಶಾಂತ ಸ್ವರೂಪ ಶಿವಪರಮಾತ್ಮನಂತಂದೆ, ನನ್ನೊಳಗಿನ ಶಾಂತಿಯ ದಿವ್ಯ ಕಿರಣಗಳು ಈ ಪ್ರಕೃತಿಯೆಲ್ಲ ವ್ಯಾಪಿಸುತ್ತಿದೆ. ಸೊ ಶಾಂತಿ ಅಂದ ತಕ್ಷಣ ಹೊರಗಡೆ ಸೈಲೆಂಟ್ ಆಗಿದ್ದು ಒಳಗಡೆ ಬೇಕಾದಷ್ಟು ಆಲೋಚನೆಗಳು ನಡೆಸೋದಲ್ಲ. ಸೊ ಆ್ಯಕ್ಚುಲಾಗಿ ಪರಮಾತ್ಮ ಶಾಂತಿ ಅಂತೇಳಿ ಯಾವುದನ್ನು ಹೇಳಿದ್ದಾರೆ ಅಂದರೆ ನಮ್ಮ ಆಲೋಚನೆಗಳ ತೀವ್ರತೆ ಕಡಿಮೆ ಆಗೋದು. ಅಂದರೆ ಇವಾಗ ಫಾರ್ ಸಪೋಸ್ ಒಂದು ನಿಮಿಷಕ್ಕೆ ಒಂದು 60-70 ಸಂಕಲ್ಪ ನಡೆಸ್ತಾ ಇದ್ದೀವಿ. ಸೊ ಆ 60-70 ಸಂಕಲ್ಪಗಳಲ್ಲಿ ನಂಬರ್ ಕಡಿಮೆ ಆಗೋದು. ಸೊ ಅದು 10, 20, 5, 6. ಆ್ಯಕ್ಚುಲಾಗಿ ಸತ್ಯುಗದ ರೇಂಜು 5 ಸಂಕಲ್ಪ, 6 ಸಂಕಲ್ಪ ಅಂತಿರ್ತಾರೆ. ಸೊ ಹಾಗಾಗಿ ನಮ್ಮ ಸಂಕಲ್ಪಗಳ ರೇಟ್, ನಂಬರ್ ಆಫ್ ಸಂಕಲ್ಪಗಳು ಎಷ್ಟು ಮಾಡ್ತೀವೋ ಅದು ಕಡಿಮೆ ಆಗಬೇಕು. ಸೊ ಅದನ್ನೇ ಶಾಂತಿ ಅಂತ ಇದ್ದಾರೆ ಪರಮಾತ್ಮ. ಸೊ ನಾವು ಯಾವಾಗಾದ್ರೂ ಈ ಸಂಕಲ್ಪ ಮಾಡಿ ಎಲ್ರಿಗೂ ಶಾಂತಿಯನ್ನು ಕೊಡ್ತೀವೋ ಅದರ ಜೊತೆ ಜೊತೆ ಧಾರಣೆಯಲ್ಲಿ ಕೂಡ ಅದನ್ನೇ ತರಬೇಕು. ಸೊ ಅದಕ್ಕಾಗಿಯೇ ಪರಮಾತ್ಮ ನಮಗೆ ಕೊಟ್ಟಿರೋ ಯುಕ್ತಿ ಏನು? ಸೊ ಏನೇ ಬರಲಿ ಬಿಂದು. ಸೊ ಏಕೆ, ಹೇಗೆ, ಹೆಂಗೆ, ಯಾರು, ಎಲ್ಲಿ, ಸೊ ಇಷ್ಟೆಲ್ಲ ಪ್ರಶ್ನೆಗಳು, ಉತ್ತರ ಬಂದಮೇಲೆ ಮತ್ತೆ ವಿಮರ್ಶೆಗಳು, ಇಷ್ಟೆಲ್ಲ ಆಗೋದಕ್ಕಿಂತ ಜಸ್ಟ್ ಫುಲ್ ಸ್ಟಾಪ್. ಕಳೆದು ಹೋದ ಕಾಲಕ್ಕೆ ಫುಲ್ ಸ್ಟಾಪ್ ಅಂದರೆ ಡ್ರಾಮಾ ಫುಲ್ ಸ್ಟಾಪ್, ಆತ್ಮ ಬಿಂದು, ಪರಮಾತ್ಮ ಬಿಂದು. ಸೊ ಇದು ಇವತ್ತಿನ ಮುರಳಿಯಲ್ಲಿ, ಈ ಮುರಳಿಯಲ್ಲಿ ಪರಮಾತ್ಮ ನಮಗೆ ಸೇವೆಗಾಗಿ ಕೊಟ್ಟಿರೋ ಸೂಚನೆಗಳು. ಓಂ ಶಾಂತಿ.